ನಮಸ್ಕಾರ ರೀ ಎಲ್ಲರಿಗೂ. ನಂಬರ್ ಒನ್ ಚಾನಲ್ ಈಗ ಸಮೀಕ್ಷೆಗೆ ಎಲ್ಲಿ ಹೊಂಟೈತಿ ಗೊತ್ತೈತೇನ್ರಿ? ಪ್ರತಿ ಮನೆ, ಪ್ರತಿ ಗ್ರಾಮ, ಪ್ರತಿ ನಗರ, ಪ್ರತಿ ಸಿಟಿ ರೌಂಡ್ಸ್ ಮಾಡಿದಾಗ ನಾವು ಯಾವುದೇ ಮೈಕ್ ಮತ್ತು ಕ್ಯಾಮ್ರಾಗಳು ತೊಗೊಂಡು ಹೋಗೋದಿಲ್ಲ ರೀ. ಗುಪ್ತವಾಗಿ ರಿಕ್ಷಾದಾಗ ಅಡ್ಡಾಡಿ ಜನಾಭಿಪ್ರಾಯ ಸಂಗ್ರಹ ಮಾಡ್ತೀವಿ. ಆವಾಗ ಕಾಕಾನ ಚಾನಲ್ ಭಾಳ ಪ್ರೀತಿಯಿಂದ ವ್ಯಕ್ತಪಡಿಸ್ತೀರಿ. ನಾವು ಡಂಬಾಚಾರ ಮಾಡೋ ಸಲುವಾಗಿ ಎಲ್ಲಿ ಹೋಗೋದಿಲ್ಲ. ಗುಪ್ತ ವರದಿ ತರ್ತೇವಿ, ಗುಪ್ತ ಹುಡುಗರು ಅದಾರ ವರದಿ ಕೊಡೋರು ನಮ್ಮಲ್ಲಿ. ಆದರೆ ಇವತ್ತು ನಾವು ಎಲ್ಲಿ ಹೊಂಟೇವಿ? ಇದೇ ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರ ಎಪ್ಪತ್ತೆರಡು. ಅಲ್ಲಿ ಒಬ್ಬರು ಶಾಸಕರದಾರ್ರಿ, ಅದು ಮೀಸಲು ಕ್ಷೇತ್ರ. ಪ್ರತಿಭಾವಂತ ಶಾಸಕ, ಎರಡು ಸಾರಿ ಎಮ್ ಎಲ್ ಎ ಆಗ್ಯಾನ, ಇನ್ನು ಮೂರು ಸಾರಿ ಎಮ್ ಎಲ್ ಎ ಆಗ್ತಾನೆ, ಹ್ಯಾಟ್ರಿಕ್ ಆಗ್ತಾನೆ. ಅಂಥ ಶಾಸಕ ಪಡೆದಂಥ ನೀವು ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರ ಎಪ್ಪತ್ತೆರಡದವರು ನಿಜವಾಗಿ ನೀವು ಪುಣ್ಯವಂತರು. ಇಂಥ ಶಾಸಕ ಸಿಕ್ಕಾನಂದ್ರ ಹ್ಯಾಟ್ರಿಕ್ ಮಾಡಿ ಇನ್ನು ಮಂತ್ರಿ ಆಗತಾನ. ನೀವು ಹ್ಯಾಟ್ರಿಕ್ ಮಾಡಾಕ ಹೊಂಟೇರಿ. ನೀವು ಜನಾಭಿಪ್ರಾಯ ಮುಖಾಂತರ ಸರ್ವ ಜಾತಿ ಜನಾಂಗದವರು ಅವಂಗ ಬೆನ್ನ ಹತ್ಯಾರ ಅಂದ ಮೇಲೆ ಅವನ ವಿರುದ್ಧ ಏನೇನೋ ಕಿಡಿಕಾರುವಂಥ ಕಾರ್ಯಕ್ರಮ ಮಾಡಾಕತ್ತೀರಿ. ಅವೆಲ್ಲ ಶೂನ್ಯರಿ. ನೀವೆಲ್ಲಿದ್ದೀರಿಪ್ಪ ಹತ್ತು ವರ್ಷದಿಂದ? ಈಗ ಟೊಪ್ಪಿಗೆ ಹಾಕೊಂಡು ಸತ್ಯಾಗ್ರಹ ಕೊಂಡು ಅಂತ ಪ್ರತಿಭಟನೆ ಮಾಡಾಕತ್ತೀರಿ. ಹತ್ತು ವರ್ಷದಿಂದ ಎಲ್ಲಿದ್ರಿ ಪುಣ್ಯಾತ್ಮರ? ಅವಾಗ ನಿಮಗೆ ರೋಡ, ರಸ್ತೆ, ನೀರ, ಗಟರ ಪಟ್ರ ಕಾಣಲಿಲ್ಲ. ಈಗ ನೀವು ಅಲ್ಲಿ ಅಧಿಕಾರದ ಲಾಲಸೆ ಪುಕಟ ಎಮ್ ಎಲ್ ಎ ಆಗೋ ಸಲುವಾಗಿ ಯಾವುದೋ ಒಂದು ಗಾಳ್ಯಾಗ ಆರಿಸಿ ಬರೋ ಸಲುವಾಗಿ ನೀವು ವಿಚಾರ ಮಾಡಿದಿರಿ. ಮೋದಿಯವರ ಎಂಥ ಪ್ರಬಲ ಗಾಳಿ ಇದ್ದಾಗೂ ಸಹಿತ ಇದೇ prasad abbayya ಎಪ್ಪತ್ತೆರಡು ಪೂರ್ವ ಮತದಾರ ಕ್ಷೇತ್ರ ಹುಬ್ಬಳ್ಳಿ ಧಾರವಾಡದಿಂದ ಆರಿಸಿ ಹೋಗಿದ್ದು ನಿಮಗೆ ಗೊತ್ತೈತ್ರಿ. ಇನ್ನು ಮುಂದೆ ಆರಿಸಿ ಬರ್ತಾನೆ. ಇಪ್ಪತ್ತ್ ಮೂರಾಗ ಮೂರನೇ ಸಲ ಹ್ಯಾಟ್ರಿಕ್ ಆಗಿ ಇನ್ನು ಅಧ್ಯಕ್ಷ ಸ್ಥಾನ ಅಲ್ಲ, ಇನ್ನು ಮಂತ್ರಿ ಆಗತಾನ prasad abbayya. ಅವ ಮಾಡಿದ ಕಾರ್ಯಕ್ರಮದ ಸಂಪೂರ್ಣ ದೃಶ್ಯ ತೋರ್ಸಾಕತ್ತೀನಿ. ಯಾರು ತೋರಿಸಿದಾರ್ರಿ ಮಾಡಿದ ಕಾರ್ಯಕ್ರಮ? ಎಂತಿಂಥ ಕೊಳಚೆ ಪ್ರದೇಶ ನಿವಾಸಿಗಳಿಗೆ ಒಂದೊಂದು ಬೆಡ್ರೂಮ್ ಅಂತ ಅತ್ಯಾಧುನಿಕ ಸೌಲಭ್ಯ ಉಳ್ಳುವಂಥ ನೂರಾರು ಮನೆಗಳನ್ನು ಕಟ್ಟಿಕೊಟ್ಟಾನ್ರಿ ಇವನಂಥ ಪುಣ್ಯವಂತ ಶಾಸಕ. ನೀವು ಏನೇನೋ ಟೀಕೆ ಮಾಡಾಕತ್ತೀರಿ, ಏನೇನೋ ಅಭಿಪ್ರಾಯ ವ್ಯಕ್ತಪಡಿಸಾಕತ್ತೀರಿ. ಸರ್ಕಾರ ಇಲ್ಲದಿದ್ದರೂ ಸಹಿತ ಈ ಸಣ್ಣ ವ್ಯಕ್ತಿಯ ಅಬ್ಬಯ್ಯ ಪ್ರಸಾದ್ ಸರ್ವ ಜಾತಿ ಜನಾಂಗದವರನ್ನು, ಸಣ್ಣ ಮಕ್ಕಳನ್ನು, ಎಷ್ಟೋ ಹಿರಿಯರನ್ನು ಸಹಿತ ನಯ ವಿನಯದಿಂದ ಮಾತನಾಡಿಸಿ ಕರೆದು ಮಾತನಾಡುವಂಥ ಇಂಥ prasad abbayya ಶಾಸಕನ ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹುಬ್ಬಳ್ಳಿ ಧಾರವಾಡ ಎಪ್ಪತ್ತೆರಡನೇ ಕ್ಷೇತ್ರದವ್ರು. ನಾನು ಸಂಚಾರ ಮಾಡುವಾಗ ಇವರೆಲ್ಲ ಈಗೀಗ ಟೀಕೆ ಮಾಡಾಕತ್ತಾರ್ರಿ. ಆ ಟೀಕೆಗಳು ಎಲ್ಲ ಟಿಕೆಟ್ ತೊಗೊಂಡು ಬಿ ಜೆ ಪಿಯಿಂದ ಟಿಕೆಟ್ ತೊಗೊಂಡು ಎಲ್ಲರೇ ಆರಿಸಿ ಬರೋ ಕನಸು ಕಾಣಕತ್ತಾರ. ನಾವು ಪ್ರಸಾದ್ ಅಬ್ಬಯ್ಯನ ಕಳ್ಕೊಳಕ್ಕೆ ಸಾಧ್ಯ ಇಲ್ರಿ. ಯಾಕಂದ್ರೆ ಪ್ರತಿಯೊಂದು ಸುಖ ದುಃಖದಾಗ ಹೃದಯವಂತನಾಗಿ ನಮ್ಮ ಜೊತೆ ಬರ್ತಾನ. ಒಂದು ಸಾವಿರಲಿ, ನೋವಿರಲಿ, ಶುಭಾರಂಭ ಇರಲಿ, ಮದುವಿರಲಿ, ಕಲ್ಯಾಣದ ಕೆಲಸ ಇರಲಿ, ಎಲ್ಲ ಜಾತಿ ಧರ್ಮದವರು ಹುಯ್ ಅಂತೇಳಿ ಬರ್ತಾರ. ಆದರೆ ಯಾವುದೇ ಎಸ್ಕಾಟು, ವಿ ಐ ಪಿ, ಐಷಾರಾಮಿ ಜೀವನ ಮಾಡಲಾರ್ದಂಥ ಈ prasad abbayya ಜನರ ಜೊತೆ, ಕೊಳಚೆ ನಿವಾಸಿಗಳ ಜನರ ಜೊತೆಯೂ ಸಹಿತ ಬೆರೆತಿದ್ದು ಸಾವಿರಾರು ಕೋಟಿ ರೂಪಾಯಿಗಳನ್ನ ಅನುದಾನ ತಂದು ಇವತ್ತು ಆ ಕ್ಷೇತ್ರ ಎಪ್ಪತ್ತೆರಡು ಹೆಂಗೆ ಸುಧಾರಣೆ ಮಾಡ್ಯಾನ ಅನ್ನೋದು ಎಲ್ಲ ಕ್ಲಿಪ್ಪಿಂಗ್ ತೋರ್ಸಬೇಕಲ್ರಿ. ಹೋಯ್ತು ಪ್ರೂಫ್ ತೋರ್ಸಾಕತ್ತೀನಿ. ಈ ಶಾಸಕನ ಕಳ್ಕೊಳಕ್ಕೆ ಅಲ್ಲಿ ಜನ ಸಾಧ್ಯ ಇಲ್ಲ. ಈಗ ಇವ್ರು ಎಲ್ಲೋ ಟೊಪ್ಪಿಗೆ ಹಾಕೊಂಡ ಒಂದು ಬೋರ್ಡ್ ಹಿಡ್ಕೊಂಡು ಅಬ್ಬಯ್ಯ ಪ್ರಸಾದ್ಗೆ ಧಿಕ್ಕಾರ ಅಂದ್ರ ಹತ್ತು ವರ್ಷದಿಂದ ಅಭಿವೃದ್ಧಿ ಮಾಡಿದವನು ಕಳ್ಕೊಳಕ್ಕೆ ಸಾಧ್ಯ ಇಲ್ಲ. ನೀವು ಎಂಥವ್ರಿ, ನೀವು ಡಿಪಾಸಿಟ್ ಜಪ್ತ್ ಮಾಡ್ಕೊಂಡು ಮನೆಗೆ ಹೋಗ್ತೀರಿ, ಅಲ್ಲಿ ಯಾವುದೇ ನಿಮ್ಮ ಕಾರ್ಯಗತ ಸಕ್ಸಸ್ ಆಗೋದಿಲ್ಲ. ಅಲ್ಲಿ ಪ್ರಸಾದ್ ಅಬ್ಬಯ್ಯನೇ ಆರಿಸಿ ಬರ್ತಾನ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಮ್ಮ ಸಮೀಕ್ಷೆ ಹೇಳ್ತೈತಿ. ಪ್ರಸಾದ್ ಅಬ್ಬಯ್ಯ ಎಲ್ಲರ ಜೊತೆ ಒಡನಾಟಿ ಸಂಬಂಧ. ಮನೆಗೆ ಒಮ್ಮೆ ಹೋಗಿ ನೋಡ್ರಿ, ಇದೇ ಶಾಸಕರ ಭವನ ಬೆಂಗಳೂರಾಗ ಒಮ್ಮೆ ಹೋಗಿ ನೋಡ್ರಿ. ಕರೆದ ಮಾತಾಡಿಸ್ತಾನ, ಕರೆದ ಆತಿಥ್ಯ ಮಾಡಿಸ್ತಾನ, ತಿಂಡಿ ತಿಂದೇರಿಲ್ಲ, ದೂರಿಂದ ಬಂದೇರಿ, ಹೋಗುವಾಗ ಹೆಂಗೆ ಬಂದೇರಿ, ಬರುವಾಗ ಹೆಂಗೆ ಬಂದೇರಿ, ಬಸ್ ಟಿಕೆಟ್ ಮಾಡಿಸಲ್ರಿ. ಯಾವಂತಾನ್ರಿ ಪ ಶಾಸಕ ಇವತ್ತ ನೋಡು ನೋಡೋದಂಗೆ ನನ್ನ ಕ್ಷೇತ್ರ ಮಂದಿ ಬರಾಯ್ ಸರಿ ಉಸಾಬರಿ ಬೇಡ ಅಂತೇಳಿ ಓಡ್ ಹೋಗುವಂಥ ಶಾಸಕರು ಇರುವಾಗ ಇವು ಬೆರೆತಿರುವಂಥ ಶಾಸಕ ಪ್ರಸಾದ್ ಅಬ್ಬಯ್ಯ ಸೋಲಿಲ್ಲದ ಸರ್ದಾರ. ಇದೇ ಎಪ್ಪತ್ತೆರಡು ಮತದಾರ ಕ್ಷೇತ್ರದವ್ರು ನೀವು ಪುಣ್ಯವಂತರು. ಮೂರನೇ ಸಾರಿ ಆರಿಸಿ ಬಂದ ತಕ್ಷಣ ಸಂಪುಟ ದರ್ಜೆಯ ಸ್ಥಾನಮಾನ ಹೊಂದಿದಂಥ ಮಂತ್ರಿ ಸ್ಥಾನದ ಎಸ್ಕಾಟ್ ನಿಮ್ಮ ಕ್ಷೇತ್ರದಾಗ ಬರ್ತೈತಿ. ಕರ್ನಾಟಕ ಸರ್ಕಾರ ಒಂದು ನೂರ ನಲವತ್ತು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಬೇರಿ ಬಾರಿಸ್ತೈತಿ ಅಂತೇಳಿ ಈಗಾಗಲೇ ಅನೇಕ C four B four A four ಸಮೀಕ್ಷೆಗಳಾಗ್ಯಾವ, ಗೊತ್ತಾಯ್ತಿರಲ್ಲ. ಅದರಲ್ಲಿ ಪ್ರಸಾದ್ ಅಬ್ಬಯ್ಯ ಪ್ರಥಮ ಸ್ಥಾನದಲ್ಲಿ ಅದಾನ. ಯಾರ ಜೊತೆ ದ್ವೇಷ ಮಾಡಲಾರದಂಥ ವ್ಯಕ್ತಿ, ಯಾರಿಗೆ ಸಿಟ್ಟಿನ ಭರದಲ್ಲಿ ಮಾತನಾಡಲಾರದ ವ್ಯಕ್ತಿ. ಎಷ್ಟೋ ಜನರು ಅವನಿಗೆ ಬೈದರು, ಎಷ್ಟೋ ಜನರು ಟೀಕೆ ಮಾಡಿದರು, ಟಿಪ್ಪಣಿ ಮಾಡಿದರು. ಕೆಳಗೆ ಗೋನ ಹಾಕೊಂಡು ಅಭಿವೃದ್ಧಿನ ಮಾಡ್ಯಾನ, ಸಾವಿರಾರು ಕೋಟಿ ಅಭಿವೃದ್ಧಿ ಮಾಡ್ಯಾನ. ಪ್ರತಿಯೊಂದು ರಸ್ತೆಗಳ ನೋಡ್ರಿ, ಪ್ರತಿಯೊಂದು ಕುಡಿಯುವ ನೀರಿನ ನೋಡ್ರಿ, ತಗ್ಗು ದಿನ್ನೆಗಳನ್ನು ನೋಡ್ರಿ, ಅಲ್ಲಿ ಪ್ರತಿಯೊಂದು ಮೂಲಭೂತ ಸೌಲಭ್ಯಗಳ ಬಗ್ಗೆ ನೋಡ್ರಿ, ಮನೆಗಳನ್ನು ಹೆಂಗೆ ಕಟ್ಟಿಸಿಕೊಟ್ಟಾನ. ಮೊದಲೇ ಅದು ಮೀಸಲು ಕ್ಷೇತ್ರ, ಅಲ್ಲಿ ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು ವಾಸಿಸುವಂಥ ಪ್ರಬಲ ಕ್ಷೇತ್ರ. ಆ ಪ್ರಬಲ ಕ್ಷೇತ್ರದಲ್ಲಿ ಎಷ್ಟು ಸೌಲಭ್ಯ ಕೊಡ್ಸ್ಯಾನ ತೋರಿಸಲ್ರಿ ಚಿತ್ರ. ಈ ತೋರಿಸಿದ ಮೇಲೆ ನೀವು ಪೂರ್ವ ಎಪ್ಪತ್ತೆರಡದಾರ hubli dharwad ನಿಮ್ಮ ಅನಿಸಿಕೆ ನನಗೆ ತಿಳಿಸ್ರಿ. ಮತ್ತೊಂದು ಗ್ರೌಂಡ್ ರಿಪೋರ್ಟ್ ಮಾಡ್ತಾನೆ. ಇದೇ ಪ್ರಸಾದ್ ಅಬ್ಬಯ್ಯದ ನೈಜ ಸ್ಥಿತಿ, ನಿಜವಾದ ಸ್ಟೋರಿ ಮಾಡ್ತಾನೆ ಈ ಕಡಕ ಕಾಕ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ. ಕಾಕನ channel number one channel follow ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನಮಸ್ಕಾರ ರೀಪಾ.